ಧರ್ಮಸ್ಥಳದ ಬಂಗ್ಲೆಗುಡ್ಡದಲ್ಲಿ ಹಲವು ಮಾನವ ಅಸ್ಥಿಪಂಜರ ವಶಕ್ಕೆ ಪಡೆದ ಎಸ್ಐಟಿ, ಓರ್ವರ ಮಾಹಿತಿ ಪತ್ತೆ, ಹೈಕೋರ್ಟ್ ಮುಂದೇನು ಇದು ಷಡ್ಯಂತ್ರ ಎಂದ ಸರ್ಕಾರ. ಮಹೇಶ್ ಶೆಟ್ಟಿ ಎದುರಲ್ಲಿ ಚಿನ್ನಯ್ಯ ನೀಡಿದ್ದ ಹೇಳಿಕೆ ವಿಡಿಯೋ ಬಹಿರಂಗ, ಮುಂದುವರಿದ ಎಸ್ಐಟಿ ತನಿಖೆ. ಜಾತಿಗಣತಿಗೆ ಸರ್ಕಾರದಿಂದ ಅಧಿಕೃತ ಆದೇಶ, ದಿನಾಂಕ ಪ್ರಕಟ, ಹೊಸದಾಗಿ ಸೇರಿಸಿರೋ ಪಟ್ಟಿ ಗೊಂದಲ, ವೀರಶೈವ ಲಿಂಗಾಯತ ಏಕತಾ ಸಮಾವೇಶ, ಕ್ರಿಶ್ಚಿಯನ್ ಜೊತೆಗೆ ಹಿಂದೂ ಉಪಪಂಗಡ ಪ್ರಸ್ತಾಪಕ್ಕೆ ವಿರೋಧ, ಜಾತಿ ಒಡೆಯುವ ಹುನ್ನಾರ ಎಂದ ಬಿಜೆಪಿ. ಇವು ರಾಜ್ಯದ ಈ ವಾರದ ಸುದ್ದಿಗಳಾದ್ರೆ, ರಾಷ್ಟ್ರಮಟ್ಟದಲ್ಲಿ ಮತಗಳ್ಳತನದ ಮತ್ತೊಂದು ಪ್ರತ್ಯಕ್ಷ ಸಾಕ್ಷಿ ಮುಂದಿಟ್ಟ ರಾಹುಲ್ ಗಾಂಧಿ, ಮತ್ತೆ ಕರ್ನಾಟಕವೇ ಆಧಾರ, ಆಳಂದ ಕ್ಷೇತ್ರದಲ್ಲಿ ಪಟ್ಟಿ ಡಿಲೀಟ್ ಪ್ರಯತ್ನ ಬಯಲಿಗಿಟ್ಟ ರಾಹುಲ್, ಆರೋಪ ನಿರಾಕರಿಸಿದ ಕೇಂದ್ರ ಚುನಾವಣಾ ಆಯೋಗ. ರಾಜ್ಯ ಮತ್ತು ರಾಷ್ಟ್ರದ ಈ ಸುದ್ದಿಗಳನ್ನ ವಿವರವಾಗಿ ನೋಡೋಣ. ನಮಸ್ಕಾರ, ಇದು ಈ ವಾರ ಕಾರ್ಯಕ್ರಮ. ಮಹಾಯುದ್ಧದ ಸಂದರ್ಭದಲ್ಲಿ, ಹಿಟ್ಲರ್ನ ಕಾಲದಲ್ಲಿ ಅಥವಾ ದರ್ಶನ್ರ ಕಾಟೇರ ಸಿನಿಮಾದಲ್ಲಿ ಒಂದೇ ಕಡೆ ರಾಶಿ ಮಾನವ ಅಸ್ಥಿಪಂಜರ ಪತ್ತೆ ಆಗಿದ್ದನ್ನ ನಾವು ನೋಡಿದೀವಿ. ಈ ಹತ್ಯಾಕಾಂಡಗಳಿಗೆ ಕಾರಣಗಳಿತ್ತು, ಅಪರಾಧಿಗಳಿದ್ರು. ಈಗ ಈ ಕಾಲದಲ್ಲಿ ನಾವಿದನ್ನ ವಾಸ್ತವದಲ್ಲಿ ನೋಡ್ತಿದೀವಿ. ಧರ್ಮಸ್ಥಳದ ಬಂಗ್ಲೆಗುಡ್ಡ ಈ ರೀತಿಯ ಹತ್ಯಾಕಾಂಡಕ್ಕೆ ಸಾಕ್ಷಿಯಾಗಿದೆ. ಧರ್ಮಸ್ಥಳದ ಬಂಗ್ಲೆಗುಡ್ಡೆ ಹೆಣಗಳ ಗುಡ್ಡೇನಾ ಅನ್ನೋ ಪ್ರಶ್ನೆ ಎದ್ದಿದೆ. ಇದಕ್ಕೆ ಕಾರಣ ಆಗಿದ್ದು ಈ ವಾರ ಈ ಪ್ರದೇಶದಲ್ಲಿ ಎಸ್ಐಟಿಗೆ ಸಿಕ್ಕಂತ ರಾಶಿ ರಾಶಿ ಅಸ್ಥಿಪಂಜರಗಳು. ನಿಖರವಾಗಿ ಮಾಹಿತಿ ಇಲ್ಲದೆ ಇದ್ರೂ ಸುಮಾರು ಏಳಕ್ಕಿಂತ ಹೆಚ್ಚು ಮಾನವ ದೇಹದ ಅಸ್ಥಿಪಂಜರ ಮೂಳೆಗಳನ್ನ ಎಸ್ಐಟಿ ಶೇಖರಿಸಿದೆ. ಇದು ಪ್ರಕರಣಕ್ಕೆ ಹೊಸ ಆಯಾಮವನ್ನ ಕೊಟ್ಟಿದೆ. ಒಂದೇ ಕಡೆ ಹಲವು ಅವಶೇಷಗಳು ಪತ್ತೆಯಾಗಿದೆ. ಇದು ನೂರಾರು ಅನುಮಾನಗಳನ್ನ ಮೂಡಿಸಿದೆ. ಆತ್ಮಹತ್ಯೆ ಆಯಾಮವೂ ಕೂಡ ಇಲ್ಲಿ ತಾಳೆ ಆಗ್ತಾ ಇಲ್ಲ. ಇಲ್ಲಿ ಪತ್ತೆಯಾಗಿರೋ ಅವಶೇಷಗಳು ಭೂಮಿ ಒಳಗಿದ್ದಿದ್ದಲ್ಲ, ಭೂಮಿ ಮೇಲೇನೆ ಬಿದ್ದ ಅವಶೇಷಗಳು. ಅಂದ್ರೆ ಈ ದೇಹಗಳ ಘನತೆಯ ಅಂತ್ಯ ಸಂಸ್ಕಾರ ಕೂಡ ನಡೆದಿಲ್ಲ. ಇಲ್ಲಿ ಸಿಕ್ಕಿರೋ ಅಸ್ಥಿಪಂಜರಗಳ ಹಿಂದಿರಬಹುದಾದ ಕತೆಗಳ ಬಗ್ಗೆ ನೂರಾರು ಅಭಿಪ್ರಾಯಗಳಿದೆ. ಇದಕ್ಕೆ ನಿರ್ದಿಷ್ಟ ಮತ್ತು ಸರಿಯಾದ ವಾಸ್ತವ ಹೇಳೋದಕ್ಕೆ ಎಸ್ಐಟಿಗೆ ಮಾತ್ರ ಸಾಧ್ಯ ಇದೆ. ಆದರೆ ಚಲಾವಣೆಯಲ್ಲಿರುವಂತಹ ಕತೆಗಳು ಮತ್ತು ಮೂಡ್ತಿರುವ ಅನುಮಾನಗಳನ್ನ ನಾವು ನಿಮ್ಮ ಮುಂದೆ ಇಡೋದಾದ್ರೆ, ಮೊದಲನೇದಾಗಿ ಯಾಕೆ ಈ ಬಂಗ್ಲೆಗುಡ್ಡದ ಬಗ್ಗೆ ಸ್ಥಳೀಯರಲ್ಲಿ ಭಯ ಇದೆ? ಈ ಕಾಡನ್ನ ಕನಿಷ್ಠ ಸೌದೆ ಸೊಪ್ಪಿಗೂ ಅಲ್ಲಿನ ಜನ ಅವಲಂಬಿಸದೇ ಇರೋದ್ರ ಹಿಂದೆ ಭಯ ಇದೆಯಾ? ಈ ಶವಗಳನ್ನ ಬೇರೆ ಕಡೆಯಿಂದ ತಂದು ಇಲ್ಲಿ ಹಾಕಲಾಗಿದ್ಯಾ? ಒಟ್ಟೊಟ್ಟಿಗೆ ರಾಶಿಯಾಗಿ ಅವಶೇಷ ಸಿಕ್ಕಿದೆ. ಆತ್ಮಹತ್ಯೆ ಮಾಡ್ಕೊಳ್ಳೋರು ಒಟ್ಟಿಗೆ ಬಂದಿದ್ರ? ಇವರೆಲ್ಲ ಒಂದೇ ಕುಟುಂಬದವರ ಸ್ನೇಹಿತರ? ವಾಮಾಚಾರ ನರಬಲಿ ನಡೆದಿರುವ ಸಾಧ್ಯತೆ ಇದೆಯಾ? ಇಷ್ಟು ಕಾನೂನು ಬಾಹಿರ ಚಟುವಟಿಕೆ ಇಲ್ಲಿ ನಡೀತಿದ್ರೂ ಕೂಡ ಸ್ಥಳೀಯ ಪೊಲೀಸರಿಗೆ ಈ ಬಗ್ಗೆ ಗಮನಕ್ಕೆ ಬಂದಿರ್ಲಿಲ್ವಾ? ಧರ್ಮಸ್ಥಳದ ಪ್ರಭಾವಿಗಳ ವಿರುದ್ಧ ಕೇಳಿ ಬರ್ತಿರುವ ಆರೋಪಕ್ಕೂ ಪತ್ತೆಯಾಗ್ತಿರೋ ಅವಶೇಷಗಳಿಗೂ ಸಂಬಂಧ ಇದೆಯಾ? ಇನ್ನೂ ಹತ್ತು ಹಲವು ಪ್ರಶ್ನೆಗಳು ಕಾಡ್ತಿವೆ. ಅವಶೇಷಗಳ ಜೊತೆ ಕೆಲವು ಬಟ್ಟೆ ಮತ್ತು ಐಡಿ ಕಾರ್ಡ್ ಕೂಡ ಪತ್ತೆಯಾಗಿದೆ. ಒಂದು ಅಸ್ಥಿಪಂಜರದ ಪಕ್ಕ ಸಿಕ್ಕ ಐಡಿ ಕಾರ್ಡ್ ಮೂಲಕ ಎಸ್ಐಟಿ ಮೂಲಕ್ಕೆ ತಲುಪಿದೆ. ಕೊಡಗು ಮೂಲದ ಎಪ್ಪತ್ತು ವರ್ಷದ ಅಯ್ಯಪ್ಪ ಅನ್ನೋರು ಮೈಸೂರಿನ ಆಸ್ಪತ್ರೆಗೆ ಅಂತ ಎರಡ್ ಸಾವಿರದ ಹದಿನೇಳನೇ ಇಸ್ವಿಯಲ್ಲಿ ಹೋದವರು ವಾಪಸ್ ಮನೆಗೆ ತಿರುಗಿ ಹೋಗಿಲ್ಲ.
ಅವರದ್ದೇ ಈ ಕಳೆಬರಹ ಇರಬಹುದು ಅನ್ನೋ ಸಂಶಯ ಇದೆ. ಈ ನಡುವೆ ಆರೋಪಿ ಚಿನ್ನಯ್ಯ ಮಧ್ಯದಲ್ಲಿ ತನ್ನ ಹೇಳಿಕೆಯನ್ನ ಬದಲಿಸಿರೋದು ಸ್ಪಷ್ಟವಾಗಿದೆ. ವರ್ಷಗಳ ಕೆಳಗೆ ತನ್ನ ಪತ್ನಿ ಜೊತೆಗೆ ಮಹೇಶ್ ಶೆಟ್ಟಿ ತಿಮರೋಡಿಯವರ ಮನೆಗೆ ಬಂದಿದ್ದಂತ ಚಿನ್ನಯ್ಯ ಕ್ಷೇತ್ರ ಮತ್ತು ಅಲ್ಲಿನ ವ್ಯಕ್ತಿಗಳ ಮೇಲೆ ಮಾಡಿದ್ದ ಹಲವು ಆರೋಪಗಳ ವಿಡಿಯೋ ಒಂದು ಹೊರಬಿದ್ದಿದೆ. ಇದರ ಮುಂದುವರಿದ ವಿಡಿಯೋದಲ್ಲಿ ಸೌಜನ್ಯ ಕೊಲೆ ಬಗ್ಗೆನೂ ಮಾತನಾಡಿರುವುದಾಗಿ ಮಾಹಿತಿಗಳು ಸಿಗ್ತಾ ಇದೆ. ವರ್ಷಗಳ ನಂತರ ಆತನ ಹೇಳಿಕೆ ಉತ್ಖನನ ಸಂದರ್ಭದಲ್ಲಿ ಹೇಗೆ ಬದಲಾಯಿತು ಅನ್ನೋ ಪ್ರಶ್ನೆ ಇದೆ. ಷಡ್ಯಂತ್ರ ಯಾವ ಕಡೆಯಿಂದ ನಡೆದಿದೆ ಅನ್ನೋದು ಯೋಚಿಸಬೇಕಾದಂತ ವಿಚಾರ. ಮೊದಲು ಸಿಕ್ಕಿದ್ದ ಅವಶೇಷಗಳು ಸೇರಿ ಇಲ್ಲಿವರೆಗೆ ಇದೇ ಅರಣ್ಯ ಪ್ರದೇಶ ಅಂದ್ರೆ ಬಂಗ್ಲೆಗುಡ್ಡದಲ್ಲಿ ಸುಮಾರು ಒಂಬತ್ತು ಅಸ್ಥಿಪಂಜರಗಳು ಪತ್ತೆಯಾಗಿವೆ. ಅಂದ್ರೆ ಯೋಚನೆ ಮಾಡಿ, ಈ ಬಂಗ್ಲೆಗುಡ್ಡ ಅದೆಷ್ಟು ಭಯಾನಕ ಅಂತ. ಏನಾಗಿದೆ ಅಂತ ಈಗಲೇ ಹೇಳೋದಕ್ಕೆ ಸಾಧ್ಯ ಇಲ್ಲದೆ ಇದ್ರೂ ಕೂಡ ಇಲ್ಲಿ ಕಾನೂನು ಬಾಹಿರ ಚಟುವಟಿಕೆಗಳು ನಡೀತಿದ್ವು ಅನ್ನೋದು ಮಾತ್ರ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಈಗ ಚಿನ್ನಯ್ಯ ಯೂಟರ್ನ್ ಹೊಡೆದ್ರು ಎಸ್ಐಟಿ ಪ್ರಕರಣವನ್ನ ಬಿಡೋ ಹಾಗಿಲ್ಲ. ಸಿಕ್ಕಿರುವಂತಹ ಅಸ್ಥಿಪಂಜರಗಳು ದಾಖಲಾದ ಪ್ರಕರಣದ ಕೊನೆ ಮುಟ್ಲೇಬೇಕು. ಈ ನಡುವೆ ಮೊದಲಿಂದ ಬಹಳ ವಿಶ್ವಾಸದಲ್ಲಿ ಇದ್ದಂತ ಹೋರಾಟಗಾರರಿಗೆ ಮತ್ತಷ್ಟು ಶಕ್ತಿ ಬಂದಿದೆ. ಚಿನ್ನಯ್ಯ ಯೂಟರ್ನ್ ಹೊಡೆದ ಅಂತ ಹೇಳಿದ್ದ ಇವರು ಎಸ್ಐಟಿ ಎಲ್ಲವನ್ನ ಬಯಲಿಗೆಳೆಯತ್ತೆ ಅಂತ ಹೇಳಿದ್ರು. ಈಗ ರಾಶಿ ಅಸ್ಥಿಪಂಜರಗಳು ಇವರ ಆರೋಪಗಳನ್ನ ಒಂದು ಮಟ್ಟಿಗೆ ಪುಷ್ಟೀಕರಿಸ್ತಾ ಇದೆ. ಧರ್ಮಸ್ಥಳಕ್ಕೆ ಕುಣಿದು ಬಂದವರು ಈಗ ಬನ್ನಿ ಅಂತ ಬಿಜೆಪಿ, ಜೆಡಿಎಸ್ ಮತ್ತು ಷಡ್ಯಂತ್ರ ಅಂತ ಹೇಳಿದವರಿಗೆ ಹೋರಾಟಗಾರ ಜಯಂತ್ ಸವಾಲೆಸ್ತಿದ್ದಾರೆ. ಈಗಿನ ಬೆಳವಣಿಗೆ ನೋಡ್ತಾ ಇದ್ರೆ ಒಂದ್ ಹಂತದಲ್ಲಿ ಚಿನ್ನಯ್ಯ ಯೂಟರ್ನ್ ಹೊಡೆದಿತ್ತು, ಆ ಕಾರಣಕ್ಕೆ ವಕೀಲರ ತಂಡ ಆತನಿಂದ ದೂರ ಸರಿತಾ ಅನ್ನೋ ಪ್ರಶ್ನೆ ಮೂಡುತ್ತೆ. ಈ ನಡುವೆ ತಾವು ತೋರಿಸಿದ ಜಾಗದಲ್ಲಿ ಉತ್ಖನನ ನಡೆಸೋಕೆ ಎಸ್ಐಟಿಗೆ ನಿರ್ದೇಶನ ಕೊಡಬೇಕು ಅಂತ ಹೈಕೋರ್ಟ್ಗೆ ಸಲ್ಲಿಸಿದ್ದ ಅರ್ಜಿ ವಿಚಾರಣೆ ಸಂದರ್ಭದಲ್ಲಿ ಸರ್ಕಾರದ ಪರ ವಕೀಲ ಜಗದೀಶ್ ಇದನ್ನ ಷಡ್ಯಂತ್ರ ಅಂತಾನೆ ಕರೆದ್ರು. ಯಾವ ತರದ ಷಡ್ಯಂತ್ರ ಎನ್ನುವ ನ್ಯಾಯಾಧೀಶರ ಪ್ರಶ್ನೆಗೆ ಅದನ್ನ ಪತ್ತೆ ಹಚ್ಚಬೇಕು ಅಂತ ಹೇಳಿದ್ದಾರೆ. ಮೊದಲು ತಮಗೆ ಮನವರಿಕೆ ಆಗಬೇಕು, ಆ ನಂತರ ನಿರ್ದೇಶನ ನೀಡೋ ಬಗ್ಗೆ ಯೋಚಿಸಬಹುದು. ಮುಂದಿನ ವಿಚಾರಣೆ ಸಂದರ್ಭದಲ್ಲಿ ಮೂಲ ದೂರುದಾರ ಅಂದ್ರೆ ಚಿನ್ನಯ್ಯನ ಬಳಿ ಇರುವಂತ ದಾಖಲೆಗಳನ್ನ ಹೊರತುಪಡಿಸಿ ಅರ್ಜಿದಾರರ ಬಳಿ ಇರುವಂತ ದಾಖಲೆಯನ್ನ ಸಲ್ಲಿಸುವಂತೆ ಸೂಚಿಸಿ ವಿಚಾರಣೆಯನ್ನ ಕೋರ್ಟ್ ಇದೇ ಇಪ್ಪತ್ತಾರನೇ ತಾರೀಕಿಗೆ ಮುಂದೂಡಿಕೆ ಮಾಡಿದೆ. ಒಟ್ನಲ್ಲಿ ಎಸ್ಐಟಿ ಮುಂದೆ ಹತ್ತು ಹಲವು ಸವಾಲುಗಳಿದ್ದು ಸರಿಯಾದ ಅಂತ್ಯಕ್ರಿಯೆ ಕೂಡ ಇಲ್ಲದೆ ಒಳಗೊಳಗೆ ನರಳಿರೋ ಈ ಆತ್ಮಗಳಿಗೆ ಮುಕ್ತಿ ಸಿಗಲಿದೆಯಾ, ಕಾರಣ ಮತ್ತು ಅಪರಾಧಿಗಳು ಪತ್ತೆ ಆಗಲಿದ್ದಾರಾ ಅನ್ನೋದನ್ನ ಕಾದ್ ನೋಡ್ಬೇಕು. ರಾಜ್ಯದಲ್ಲಿ ಜಾತಿ ಗಣತಿ ಅಂದ್ರೆ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸಮೀಕ್ಷೆ ಇದೇ ಇಪ್ಪತ್ತೆರಡನೇ ತಾರೀಕಿಂದ ಅಕ್ಟೋಬರ್ ಏಳರವರೆಗೆ ನಡೆಯುತ್ತೆ. ಸರ್ಕಾರ ಈ ಬಗ್ಗೆ ಅಧಿಕೃತ ಆದೇಶವನ್ನ ಹೊರಡಿಸಿದೆ. ಸಮೀಕ್ಷೆಗೆ ಹಿಂದುಳಿದ ಆಯೋಗ ಎಲ್ಲ ಸಿದ್ಧತೆಯನ್ನ ಮಾಡಿಕೊಂಡಿದ್ದು, ದಸರಾ ರಜೆಯಲ್ಲಿ ಸುಮಾರು ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಶಿಕ್ಷಕರು ಗಣತಿಯಲ್ಲಿ ಭಾಗಿಯಾಗಲಿದ್ದಾರೆ. ಒಟ್ಟು ಅರವತ್ತು ಪ್ರಶ್ನೆಗಳಿಗೆ ಅವರು ಉತ್ತರವನ್ನ ಕಂಡುಕೊಳ್ಳಲಿದ್ದಾರೆ. ಈ ನಡುವೆ ಲಿಂಗಾಯತ ವೀರಶೈವರಲ್ಲಿನ ಗೊಂದಲ ಮಾತ್ರ ಮುಗಿತಾನೇ ಇಲ್ಲ. ಸಂಪೂರ್ಣ ಒಡೆದ ಮನೆಯಾಗಿರೋ ಸಮುದಾಯದ ಜನ ತಾವು ಏನಂತ ಸಮೀಕ್ಷೆಯಲ್ಲಿ ಬರೆಸಬೇಕು ಅನ್ನೋ ಗೊಂದಲದಲ್ಲಿ ಬಿದ್ದಿದ್ದಾರೆ. ಏಕತಾ ಸಮಾವೇಶ ಮಾಡಿದಂತ ಕೆಲವು ವಿರಕ್ತ ಮಠ, ಪಂಚಪೀಠ ಮತ್ತು ರಾಜಕಾರಣಿಗಳು ವೀರಶೈವ ಲಿಂಗಾಯತ ಒಂದೇ ಅಂತ ಸಂದೇಶ ಕೊಟ್ಟಿದ್ದಾರೆ. ಇತ್ತ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಹಿಂದೂ ಧರ್ಮದಲ್ಲಿ ಜಾತಿಯಾಗಿ ವೀರಶೈವ ಲಿಂಗಾಯತವನ್ನ ಬರೆಸಿ ಅಂತ ಕರೆ ಕೊಟ್ಟಿದ್ದಾರೆ. ಸ್ವತಂತ್ರ ಲಿಂಗಾಯತ ಧರ್ಮ ಪ್ರತಿಪಾದಕರು ಇತರೆ ಕಾಲಂನಲ್ಲಿ ಲಿಂಗಾಯತ ಧರ್ಮ ಅಂತ ಬರೆಸಿ ಅಲ್ಲಿ ಉಪಪಂಗಡವನ್ನ ಬರೆಸಿ ಅಂತ ಕರೆ ಕೊಟ್ಟಿದ್ದಾರೆ. ಇದೆಲ್ಲದರಿಂದ ಇಡೀ ಸಮುದಾಯವೇ ಗೊಂದಲದಲ್ಲಿದೆ. ರಾಜಕೀಯ, ಧಾರ್ಮಿಕ ಹಿತಾಸಕ್ತಿ ಒಟ್ಟಾರೆ ಸಮುದಾಯದ ಆಶಯವನ್ನೇ ಬಲಿ ಪಡಿತಾ ಇದೆ.
ಜೊತೆಗೆ ಹೊಸದಾಗಿ ಸೇರಿಸಿರುವ ಜಾತಿಗಳು ಗೊಂದಲಕ್ಕೆ ಕಾರಣ ಆಗಿದೆ. ಹೊಸದಾಗಿ ಮುನ್ನೂರ ಮೂವತ್ತೊಂದು ಜಾತಿಗಳನ್ನ ಸೇರಿಸಲಾಗಿದೆ. ಕ್ರಿಶ್ಚಿಯನ್ ಧರ್ಮದ ಜೊತೆ ಹಿಂದೂ ಉಪಪಂಗಡ ಸೇರಿಸಿರುವುದಕ್ಕೆ ತೀವ್ರ ವಿರೋಧ ವ್ಯಕ್ತ ಆಗಿದೆ. ಇದನ್ನ ಜಾತಿ ಒಡೆಯುವ ಪ್ರಯತ್ನ ಅಂತ ಬಿಜೆಪಿ ವಿರೋಧ ಮಾಡಿದೆ. ಆಯೋಗ ಎಡವಟ್ಟನ್ನ ಮಾಡಿದೆ. ಮೌಖಿಕವಾಗಿ ಮಾಡಿದ ಮನವಿಯ ಆಧಾರದಲ್ಲೂ ಜಾತಿಯನ್ನ ಪಟ್ಟಿ ಮಾಡಿದೆ, ವಿಶ್ಲೇಷಣೆ ನಡೆಸಿಲ್ಲ ಎನ್ನುವ ಆರೋಪಗಳು ಕೂಡ ಇದೆ. ಇದೆಲ್ಲದರ ಆಚೆ ಸಮೀಕ್ಷೆ ನಡೆಯೋದು ಖಚಿತ ಆಗಿದೆ. ನಿಗದಿಪಡಿಸಿದ ಕಾಲಮಿತಿ ಒಳಗೆ ಒಟ್ಟು ಜನಸಂಖ್ಯೆಯನ್ನ ಸಮೀಕ್ಷಾ ವ್ಯಾಪ್ತಿಯಲ್ಲಿ ತರೋದಕ್ಕೆ ಸಾಧ್ಯವಾಗತ್ತಾ ಅನ್ನೋ ಪ್ರಶ್ನೆ ಕೂಡ ಇಲ್ಲಿದೆ. ರಾಷ್ಟ್ರಮಟ್ಟದಲ್ಲಿ ರಾಹುಲ್ ಗಾಂಧಿ ಮತ್ತೆ ಮತಗಳ್ಳತನದ ಪ್ರಾತ್ಯಕ್ಷಿಕೆ ನೀಡಿದ್ದಾರೆ ಮತ್ತು ಈ ಬಾರಿನೂ ಕರ್ನಾಟಕವೇ ಇದರ ಕೇಂದ್ರ ಆಗಿದೆ. ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ಮಹಾದೇವಪುರದಲ್ಲಿ ಮತಗಳ್ಳತನ ನಡೆದ ಬಗ್ಗೆ ಸಾಕ್ಷ್ಯ ಸಹಿತ ಮಾತನಾಡಿದ ರಾಹುಲ್ ಗಾಂಧಿ, ಈ ಬಾರಿ ಆಳಂದ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ಸುಮಾರು ಆರ್ ಸಾವಿರದ ಹದಿನೆಂಟು ಮತಗಳನ್ನ ಡಿಲೀಟ್ ಮಾಡುವ ಪ್ರಯತ್ನ ನಡೆದಿತ್ತು ಅಂತ ವಿವರಿಸಿದ್ದಾರೆ. ಮತ ಡಿಲೀಟ್ ಮಾಡುವ ಪ್ರಯತ್ನ ಮೊದಲೇ ಗೊತ್ತಾಗಿ ಎಚ್ಚೆತ್ಕೊಂಡಿದ್ದಕ್ಕೆ ತಮ್ಮ ಗೆಲುವಾಗಿದೆ, ಇಲ್ಲದೆ ಇದ್ರೆ ಮೋಸದಿಂದ ಸೋಲಿಸ್ತಾ ಇದ್ರು ಅಂತ ಆಳಂದ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಬಿ ಆರ್ ಪಾಟೀಲ್ ಹೇಳಿದ್ದಾರೆ. ರಾಹುಲ್ ಗಾಂಧಿಯ ಸುದ್ದಿಗೋಷ್ಠಿಯಲ್ಲೂ ಕೂಡ ಅವರು ಜೊತೆಗಿದ್ರು. ಈ ಬಾರಿ ಕೂಡ ರಾಹುಲ್ ಗಾಂಧಿ ಅವರು ಗಾಳಿಯಲ್ಲಿ ಗುಂಡು ಹಾರಿಸಿಲ್ಲ. ಯಾರ ಮತ ಡಿಲೀಟ್ ಮಾಡುವ ಪ್ರಯತ್ನ ನಡೆದಿತ್ತೋ ಅವರುಗಳು, ಯಾರ ಲಾಗಿನ್ ಮೂಲಕ ಡಿಲೀಟ್ ಮಾಡುವ ಪ್ರಯತ್ನ ನಡೆದಿತ್ತೋ ಅವರು ಮತ್ತು ತಮ್ಮ ಗಮನಕ್ಕೆ ಈ ವಿಚಾರ ಬಂದಿಲ್ಲ ಅಂತ ಹೇಳಿದವರ ಕೆಲವರ ಹೇಳಿಕೆ ಜೊತೆ ಇನ್ನೂ ಕೆಲವರನ್ನ ವೇದಿಕೆಗೆ ಕರೆಸಿ ಮಾಹಿತಿಯನ್ನು ಒದಗಿಸಲಾಯಿತು. ಇದಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕದ ಸಿಐಡಿ ಎರಡು ವರ್ಷಗಳಲ್ಲಿ ಹದಿನೆಂಟು ಬಾರಿ ಕೇಂದ್ರ ಚುನಾವಣಾ ಆಯೋಗದಿಂದ ಮಾಹಿತಿ ಒದಗಿಸುವಂತೆ ಪತ್ರ ಬರೆದಿದ್ರೂ ಕೂಡ ಆಯೋಗ ಇಲ್ಲಿವರೆಗೆ ಉತ್ತರಿಸಿಲ್ಲ. ಇದನ್ನು ಕೂಡ ರಾಹುಲ್ ಗಾಂಧಿ ಅವರು ಪ್ರಶ್ನೆ ಮಾಡಿದ್ದಾರೆ. ಧರ್ಮಸ್ಥಳದ ಬಂಗ್ಲೆಗುಡ್ಡದ ರೀತಿಯಲ್ಲೇ ಚುನಾವಣಾ ಆಯೋಗದ ಬಗ್ಗೆನೂ ತೀವ್ರ ಅನುಮಾನಗಳು ಶುರುವಾಗ್ತಾ ಇದೆ. ರಾಹುಲ್ ಗಾಂಧಿ ಅವರ ಆರೋಪ ನಿಜಾನೋ ಸುಳ್ಳು, ಆದ್ರೆ ಆಯೋಗ ವರ್ತಿಸ್ತಿರುವಂತ ರೀತಿ ಮಾತ್ರ ಅನುಮಾನಕ್ಕೆ ಎಡೆ ಮಾಡಿಕೊಡುವಂತಿದೆ. ರಾಜಕೀಯ ಪಕ್ಷಗಳು, ಹೋರಾಟಗಾರರು, ಚಿಂತಕರು ಯಾವುದೇ ದಾಖಲೆಯನ್ನ ಕೇಳಿದ್ರೂ ಕೂಡ ಅದನ್ನ ಒದಗಿಸದ ಆಯೋಗ, ಕನಿಷ್ಠ ಒಂದು ರಾಜ್ಯದ ತನಿಖಾ ಸಂಸ್ಥೆ ತನಿಖೆ ಭಾಗವಾಗಿ ದಾಖಲೆಗಳನ್ನ ಕೇಳಿದ್ರು ಕೂಡ ಅದನ್ನೂ ಒದಗಿಸೋದಿಲ್ಲ ಅಂತಂದ್ರೆ ಏನರ್ಥ? ಇಡೀ ದೇಶ ಡಿಜಿಟಲೈಸ್ಡ್ ಆಗೋ ಹೊತ್ತಿಗೆ ಡಿಜಿಟಲ್ ದಾಖಲೆಗಳನ್ನ ಮತ್ತು ಸಿಸಿಟಿವಿ ದೃಶ್ಯವನ್ನ ಕೊಡೋದಕ್ಕೆ ಯಾಕೆ ಆಯೋಗ ನಿರಾಕರಿಸ್ತಾ ಇದೆ? ಪಾರದರ್ಶಕತೆಯಿಂದ ದೂರ ಸರಿಯುವ ಆಯೋಗದ ಉದ್ದೇಶ ಏನು? ಏನನ್ನ ಮುಚ್ಚಿಡೋಕೆ ಅಥವಾ ಯಾರನ್ನ ಕಾಪಾಡೋದಕ್ಕೆ ಈ ಪ್ರಯತ್ನ? ಹಾಗಿಲ್ಲದೆ ಇದ್ರೆ ಸಿಐಡಿ ಪತ್ರಕ್ಕೆ ಇಲ್ಲಿವರೆಗೆ ಯಾಕೆ ಆಯೋಗ ಉತ್ತರಿಸಿಲ್ಲ, ಯಾಕೆ ದಾಖಲೆಯನ್ನ ಒದಗಿಸಿಲ್ಲ? ಚುನಾವಣಾ ಆಯೋಗ ಏನಾದ್ರೂ ಪ್ರಶ್ನಾತೀತನ? ಅದಕ್ಕೆ ಉತ್ತರದಾಯಿತ್ವ ಅನ್ನೋದು ಇಲ್ವಾ? ಇಡೀ ದೇಶದ ಜನರಲ್ಲಿ ಮತಗಳ್ಳತನದ ಬಗ್ಗೆ ಅನುಮಾನಗಳಿದ್ದು ತಮ್ಮ ಮತದಾನದ ಹಕ್ಕನ್ನ ಕಸಿಯಲಾಗ್ತಿದೆ ಅಂತ ಹೇಳುವಾಗ ಆಯೋಗ ಏನ್ ಮಾಡ್ಬೇಕು? ಮೊದಲು ನಾಗರಿಕರಿಗೆ ಅವರ ಮತದಾನದ ಹಕ್ಕನ್ನ ಖಾತ್ರಿಪಡಿಸ್ಬೇಕು. ಆದ್ರೆ ಆಯೋಗ ಆರೋಪವನ್ನ ನಿರಾಕರಣೆ ಮಾಡೋದ್ರಿಂದ ಅದು ಸಾಧ್ಯ ಆಗತ್ತಾ? ಮುಕ್ತ ಮತ್ತು ನ್ಯಾಯಸಮ್ಮತ ಚುನಾವಣೆನೇ ಅದರ ಗುರಿ ಆಗಿರುವಾಗ ಪಾರದರ್ಶಕತೆ ಅನ್ನೋದು ಯಾಕಿಲ್ಲ? ಚುನಾವಣಾ ಆಯೋಗದ ನಡೆ ಮತ್ತು ವರ್ತನೆ ಅತಿಯಾಗಿ ಹೋಗಿದೆ. ಅಪವಾದಗಳು ಬಂದಾಗ ಆರೋಪ ಸುಳ್ಳಾಗಿದ್ರೂ ಕೂಡ ತನಿಖೆ ನಡೆಸಿ ವಾಸ್ತವವನ್ನ ಜನರ ಮುಂದಿಟ್ಟು ವಿಶ್ವಾಸಾರ್ಹತೆ ಮತ್ತು ನಂಬಿಕೆಯನ್ನ ಉಳಿಸ್ಕೊಳ್ಬೇಕು. ಆದ್ರೆ ಆಯೋಗ ಒಂದು ರಾಜಕೀಯ ಪಕ್ಷದ ರೀತಿ ವರ್ತಿಸ್ತಾ ಇದೆ. ಆರೋಪ ಸುಳ್ಳು ಅಂತಿದೆ. ಸಿಐಡಿ ಪತ್ರದ ಬಗ್ಗೆ ಎಲ್ಲೂ ಕೂಡ ಆಯೋಗ ಮಾತಾಡಿಲ್ಲ.
ಆಯೋಗದ ಮೇಲಿನ ರಾಹುಲ್ ಗಾಂಧಿ ಅವರ ಆರೋಪಕ್ಕೆ ಬಿಜೆಪಿ ಉತ್ತರಿಸತ್ತೆ, ಬಿಜೆಪಿ ಮೇಲಿನ ರಾಹುಲ್ ಆರೋಪಕ್ಕೆ ಆಯೋಗ ಉತ್ತರಿಸತ್ತೆ ಅಂತಂದ್ರೆ ವಿಷಯ ಏನು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಿದೆ. ರಾಹುಲ್ ಗಾಂಧಿ ಅವರ ಆರೋಪ ನಿಜಾನೋ ಅಥವಾ ರಾಜಕೀಯ ತಂತ್ರನೋ? ಆದ್ರೆ ಆಯೋಗದ ನಡೆ ಮಾತ್ರ ರಾಹುಲ್ ಗಾಂಧಿ ಅವರು ಮಾಡ್ತಿರೋ ಆರೋಪ ನಿಜ ಅನ್ನುವಂತೆ ಕಾಣಿಸ್ತಾ ಇದೆ. ದೇಶದಲ್ಲಿ ಸರ್ಕಾರಗಳು ಬದಲಾಗತ್ತೆ, ಪಕ್ಷಗಳು ಕೂಡ ಬದಲಾಗ್ತವೆ. ಆದ್ರೆ ಸಾಂವಿಧಾನಿಕ ಸ್ವಾಯತ್ತ ಸಂಸ್ಥೆಗಳು ಈ ಮಟ್ಟಿಗೆ ದುರ್ಬಲ ಆದ್ರೆ ಪ್ರಜಾಪ್ರಭುತ್ವಕ್ಕೆ ಅಪಾಯ. ವಿಪಕ್ಷಗಳು ಮತಗಳ್ಳತನವನ್ನ ಅತ್ಯಂತ ಗಂಭೀರವಾಗಿ ತೆಗೆದುಕೊಂಡಿವೆ. ಈ ಹೋರಾಟ ಮುಂದುವರಿಯಲಿದೆ. ಮುಂದಿನ ಮತಗಳ್ಳತನದ ಪ್ರಾತ್ಯಕ್ಷಿಕೆ ಯಾವಾಗ, ರಾಹುಲ್ ಹೇಳಿರುವ ಹೈಡ್ರೋಜನ್ ಬಾಂಬ್ ಯಾವುದು, ಯಾವ ಕ್ಷೇತ್ರ ಅನ್ನೋದಷ್ಟೇ ಈಗಿರೋ ಕುತೂಹಲ. ಇವಿಷ್ಟು ಈ ವಾರದ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಪ್ರಮುಖ ಸುದ್ದಿಗಳು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ರೆ ಅದನ್ನು ಕೂಡ ಕಮೆಂಟ್ ಮುಖಾಂತರವಾಗಿ ತಿಳಿಸಿ. ನಮಸ್ಕಾರ.